ಉಳ್ಳಾಲ ತಾಲೂಕಿನ ಕೊಣಾಜೆ ಗ್ರಾಮದ ಅಸೈಗೊಳಿ ಹಾದುಹೋಗುವ ಚತುಷ್ಪಥ ರಸ್ತೆಯ ಕಾಮಗಾರಿ ವಿಚಾರವಾಗಿ ಅಸೈಗೊಳಿ ಗ್ರಾಮಸ್ಥರು ಅಸಮಾಧಾನಗೊಂಡಿದ್ದಾರೆ. ಹೌದು, ರಸ್ತೆಯ ಮೂಲ ನಕಾಶೆಯಲ್ಲಿ ಪರಿವರ್ತನೆಯಾಗಿದೆ. ಕೆಲವರು ರಸ್ತೆ ಬದಿಯ ಹಳೆ ಕಟ್ಟಡವನ್ನು ಉಳಿಸುವ ನೆಪದಲ್ಲಿ ರಸ್ತೆ ಕಾಮಗಾರಿಗೆ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಆರೋಪಿಸಿ ಕೊಣಾಜೆ ಗ್ರಾಮ ಪಂಚಾಯತ್ ಮೆಟ್ಟಿಲೇರಿದ್ದಾರೆ.
ರಿಕ್ಷಾ ತಂಗುದಾಣ, ಬಸ್ಸು ನಿಲ್ದಾಣ, ನೀರಾವರಿ ವ್ಯವಸ್ಥೆಯ ಬಗ್ಗೆ, ಯಾವುದೊಂದು ಕಾಮಗಾರಿಯ ಬಗ್ಗೆ ಒಂದು ವ್ಯವಸ್ಥೆಯ ಬಗ್ಗೆ ಒಂದು ಸರಿಯಾದ ಮಾಹಿತಿ ಇಲ್ಲ.
ಇನ್ನೊಂದಿನ ವಾರ್ಡಿನ ಮೆಂಬರ್ ಬಂದು ಅಸೈಗೋಳಿಯಲ್ಲಿ ವಾರ್ಡಿನ ಬಗ್ಗೆ ಈ ಸಮಸ್ಯೆ ಬಗ್ಗೆ ಮಾತಾಡ್ತಿದ್ದಾರೆ. ಅವರಿಗೆ ಅಧಿಕಾರ ಇಲ್ಲ. ಅಧಿಕಾರ ಇರುವುದು ನಿಮಗೆ PDO ಅವರಿಗೆ, ಆಮೇಲೆ ಅಧ್ಯಕ್ಷರಿಗೆ. ನೀವು ಅದನ್ನು ಈಗಲೇ ಇವತ್ತು ಈಗ ನಮಗೆ ಸ್ಪಾಟಿಗೆ ನೀವು ಈಗಲೇ ಬರಬೇಕು. ಈಗಲೇ ಬಂದು ನಾವು ತೋರಿಸ್ತೇವೆ. ಇಂಜಿನಿಯರ್ಗೆ ಫೋನ್ ಮಾಡಿ, ನಾನು ನಂಬರ್ ಕೊಡ್ತೇನೆ, ನಾನು ಫೋನ್ ಮಾಡಿ ಅವರು ಬರ್ತಾರೆ ಈಗ ಸ್ಪಾಟಿಗೆ. ಈಗ ಸ್ಪಾಟಿಗೆ ನೀವು ಅಲ್ಲಿ ತೋರಿಸಿ ಅಲ್ಲಿಂದಲೇ ನಮಗೆ ಫೋನ್ ಮಾಡಬೇಕು. ಯಾರಿಗೆ? KB ಅವರಿಗೆ ಫೋನ್ ಮಾಡಿ ಇವತ್ತೇ ಕರೆಂಟನ್ನು ಡಿಸ್ಕನೆಕ್ಟ್ ಮಾಡಿ ನಮಗೆ ಕೊಡಬೇಕು.
ಈ ಸಂದರ್ಭ ಕೊಣಾಜೆ ಗ್ರಾಮ ಪಂಚಾಯತ್ ಪಿಡಿಒ ರಜನಿ ಗಟ್ಟಿ ಹಾಗೂ ಗ್ರಾಮಸ್ಥರ ನಡುವೆ ವಾಗ್ವಾದ ನಡೆಯಿತು.
ಇಲ್ಲದ್ರೆ ನಾವು ಒಂದೇ
ಇಲ್ಲ, ಅದು ಇಂಜಿನಿಯರ್ ಬರ್ತಾರೆ, ಇಂಜಿನಿಯರನ್ನು ಕರೆದಿದ್ದೇವೆ ನಾವು.
ಅಲ್ಲಲ್ಲ, ಈಗ ಫೋನ್ ಮಾಡಿ, ಈಗ ಬರ್ತಾರೆ ಅವರು.
ಅಧ್ಯಕ್ಷರು ಬೇಕು ಅದಕ್ಕೆ. ನಾನು
ಅಧ್ಯಕ್ಷರಲ್ಲ, ಅಧ್ಯಕ್ಷರು ಹೇಳಿದ್ದಾರೆ, ಅಧ್ಯಕ್ಷರು ಬೇಕಂತ ಇಲ್ಲ ನಿಮಗೆ. ನಾನು ಹೇಳ್ತೇನೆ, ಇದು ಪವರ್ ಇರುವುದು ನಿಮಗೆ, ಪವರ್ ಇರುವುದು.
ಬರುದಿಲ್ಲ ಈಗ. ಹೌದು, ನಾವು ಮೊನ್ನೆ ಇಂಜಿನಿಯರನ್ನು ಕರೆದಿದ್ದೇವೆ. ಇಂಜಿನಿಯರ್ ಕೊಡಿ, ಈಗ ಮನವಿ ಕೊಡಿ.
ಮೊನ್ನೆ ಬಿಡಿ, ಮೊನ್ನೆ ಈಗ ಒಂದು ನೀವು ಫೋನ್ ಮಾಡಿ ಇಂಜಿನಿಯರಿಗೆ.
ಅದು ಒರಿಜಿನಲ್ ಕೊಡಿ, ಒರಿಜಿನಲ್ ಎಲ್ಲಿ ಉಂಟು?
ಇದು ಒರಿಜಿನಲ್. ಕರೆಂಟ್ ತೆಗಿಸಿ ಇವತ್ತು. ಈಗ ನೀವು ಮಾತಾಡಿ ಬೇಡ, ನೀವು ಮಾತಾಡಿ ಅವರಿಗೆ.
ಮಾತಾಡ್ತೇನೆ, ನಾನು ಮಾತಾಡ್ತೇನೆ.
ಯಾವಾಗ ಮಾತಾಡುದು? ಈಗ ನೀವು ಮಾತಾಡ್ಬೇಕಲ್ಲ.
ಇದು ಅದು ಆರ್ಡರ್ ಬಂದ ಮೇಲೆ ನೀವು ತೆಗೆಸಿ ಅವರಿಗೆ ಬೇರೆ ವ್ಯವಸ್ಥೆ ಮಾಡಬೇಕಿತ್ತು.
ನಿಮಗೆ ಅಧಿಕಾರ ಇರುವುದು, ಇಲ್ಲದೆ ನಿಮ್ಗೆ ಧಿಕ್ಕಾರ ಆಗ್ತೇವೆ ನಾವು. ನೀವು ಕಾರಣ ಇದಕ್ಕೆ, ಪಂಚಾಯತಿ ವಿಡಿಯೋ ಕಾರಣ, ನಿಮ್ಗೆ ಧಿಕ್ಕಾರ ಆಗ್ತೇವೆ. ಮೆಂಬರ್ನವರು ಬಿಡಿ, ನಿಮ್ಗೆ ಅಧಿಕಾರ ಇರುವುದು ಇಲ್ಲಿ.
ನೀವು ಒತ್ತಡಕ್ಕೆ ಬೀಳ್ಬೇಡಿ.
ನೀವು ಒತ್ತಡಕ್ಕೆ ಬೀಳ್ಬೇಡಿ.
ನಮ್ಗೆ ಒತ್ತಡ ಏನಿಲ್ಲ, ನಮ್ಗೆ ಒತ್ತಡ ಉಂಟಂತ ಹೇಳಿದ ನಿಮ್ಮಲ್ಲಿ
ನಿಮಗೆ ಪವರ್ ಉಂಟಾ ಇಲ್ವಾ?
ಒತ್ತಡ ಅಲ್ಲ ಮೇಡಮ್.
ಇಲ್ಲಲ್ಲ.
ನಿಮಗೆ ಪವರ್ ಉಂಟಾ ಇಲ್ವಾ ಹೇಳಿ.
ಅದು
ಸಾಮಾಜಿಕ ಕಾರ್ಯಕರ್ತ ಅರುಣ್ ಡಿಸೋಜ ಅವರು ಪಿಡಿಒ ಅವರ ಬಳಿ ರಸ್ತೆ ವಿಚಾರವಾಗಿ ಚತುಷ್ಪಥ ರಸ್ತೆಗೆ 18 ಮೀಟರ್ ಅಗಲ ಭೂ ವಿಸ್ತೀರ್ಣಕ್ಕೆ ಈಗಾಗಲೇ ಗುರುತನ್ನ ಹಾಕಲಾಗಿದೆ. ಹಳೆ ಕಟ್ಟಡಗಳನ್ನು ಕೆಡವುದಾಗಲಿ ಅಥವಾ ವಿದ್ಯುತ್ ಸರಬರಾಜು ನಿಲ್ಲಿಸಿಲ್ಲ ಯಾಕೆ ಎಂದು ಪ್ರಶ್ನಿಸಿದ್ರು. ಈಗಲೇ ಸಂಬಂಧಪಟ್ಟವರಿಗೆ ಕರೆ ಮಾಡಿ ವಿದ್ಯುತ್ ಸರಬರಾಜನ್ನ ನಿಲ್ಲಿಸುವಂತೆ ಹೇಳಿ ಎಂದು ಒತ್ತಾಯಿಸಿದ್ರು.
ನೀವು ಇವತ್ತೇ ಲೆಟರ್ ಮಾಡಬೇಕು KB ಅವರಿಗೆ. ಲೆಟರ್ ಮಾಡಿತ್ತು, ಸ್ಟಾಪ್ ಮಾಡಿದಿರಿ, ಅದನ್ನ ಈಗ ಮೂವ್ ಮಾಡಿಸಿ, ಕರೆಂಟ್ ತೆಗಿಲಿಕ್ಕೆ ಅಷ್ಟೇ.
MLA ಅವರೇ ಹೇಳಿದ್ದಾರೆ, ನನಗೆ ಅಧಿಕಾರ ಇಲ್ಲ ಅಂತ ಹೇಳಿ.
MLA ಅವರು ಹೇಳಿದ್ದಾರೆ, ನಮ್ಮ ಶಾಸಕರು ಹೇಳಿದ್ದಾರೆ. ನೀವು ಯಾರ ಶಾಸಕರ ಹೆಸರು ಹಾಳು ಮಾಡ್ತಾ ಇದ್ದೀರಿ? ಯಾರ ಒತ್ತಡಕ್ಕೆ ಯಾರ ಮಣಿತಾ ಇದ್ದೀರಿ ಹೇಳಿ? ನೀವು ಯಾರ ಒತ್ತಡ ಹೇಳಿ ಇಲ್ಲಿ?
ನಮ್ಗೆ ಒತ್ತಡ ಏನಿಲ್ಲ, ಈಗ ಹೇಳಿದ್ನ ಒತ್ತಡ ಉಂಟಂತ?
ಮತ್ತೆ ಯಾಕೆ ನಿಮ್ಗೆ ಅಷ್ಟು ಕಷ್ಟ ಹೇಳಿ?
ಅದೇ
ನಿಮ್ಗೆ ಅಷ್ಟು ಕಷ್ಟ ಯಾಕೆ?
ಒತ್ತಡ ಇಲ್ಲ, ಕಷ್ಟ ಏನಿಲ್ಲ,
ಕೆಲಸ ಪೆಂಡಿಂಗ್ ಆಗಿದೆ, ಕೆಲಸ
ಯಾವಾಗ ನೋಟಿಸ್
ಅದು ನಾವು
ಪೆಂಡಿಂಗ್ ಆಗಿದೆ.
ಮಾಡ್ತೀರಿ KB ನಗರ?
ಮಾಡ್ತೇವೆ. ಕೆಬಿಗೆ ನಾನು ಇವತ್ತು ಮಾಡ್ತೇನೆ, ನೋಟಿಸ್ ಮಾಡ್ತೇನೆ.
ಇವತ್ತೇ ಮಾತಾಡುದಲ್ಲ, ನನಗೆ ಇವತ್ತೇ ನೋಟಿಸ್ ಮಾಡಬೇಕು. ನಾಳೆ ಕರೆಂಟ್ ಕಟ್ ಆಗ್ಬೇಕು ಅಸೈಗೋಳಿಯಲ್ಲಿ. ಆಗ್ಲಿಲ್ಲ ಅಂದ್ರೆ ಇನ್ನೊಮ್ಮೆ ಬರ್ತೇವೆ ನಾವು ಇಲ್ಲಿಗೆ. ಸೋಮವಾರ ದಿವಸ ರಿಟರ್ನ್ ಬರ್ತೇನೆ ನಾನು. ಬೇಕಾದ್ರೆ ಅಸೈಗೋಳಿಯಲ್ಲಿ ಕೂತ್ಕೊಳ್ತೇನೆ ನಾನು, ಇಲ್ಲಿ ಕೂತ್ಕೊಳ್ತೇನೆ ಬಂದು. ಅದು ಯಾರ ಒತ್ತಡಕ್ಕೆ? ಇದರಲ್ಲಿ ರಾಜಕೀಯ ಲಿಂಗ ಇಲ್ಲ ನನಗೆ. ನಮಗೆ ಏನಾಗ್ಬೇಕೀಗ? ಅಸೈಗೋಳಿಯಲ್ಲಿ ಒಳ್ಳೆಯದ ರೋಡು, ರಸ್ತೆ, ಚರಂಡಿ, ಆಮೇಲೆ ಆಟೋ ಸ್ಟ್ಯಾಂಡು, ಆಮೇಲೆ ಬಸ್ ನಿಲ್ಲಿಕ್ಕೆ ಎಲ್ಲ ವ್ಯವಸ್ಥೆ ಆಗ್ಬೇಕು. ಯಾಕಂದ್ರೆ ನಾಲ್ಕು ಕಡೆಯಿಂದ ಅಸೈಗೋಳಿ ನಮ್ದೊಂದು ಪಾಯಿಂಟ್, ಅದು ಮಾಡಿ ನೀವು.
ಯಾವುದಕ್ಕೂ ಪಿಡಿಒ ಅವರು ಸರಿಯಾದ ಉತ್ತರ ನೀಡದ್ದು ಗ್ರಾಮಸ್ಥರ ಅಸಮಾಧಾನಕ್ಕೆ ಕಾರಣವಾಯಿತು. ಕೊನೆಗೆ ರೋಡ್ ಕನ್ಸ್ಟ್ರಕ್ಷನ್ ಇಂಜಿನಿಯರ್ ಅವರಿಗೆ ಅರುಣ್ ಡಿಸೋಜ ಕರೆ ಮಾಡಿದಾಗ ಅವರು ಹಳೆ ಕಟ್ಟಡಗಳನ್ನು ಕೆಡವಲು ಕೊಣಾಜೆ ಗ್ರಾಮ ಪಂಚಾಯತ್ ಪಿಡಿಒ ಅವರ ಆದೇಶ ಬೇಕು, ಅವರ ಆದೇಶವಿಲ್ಲದೆ ಕೆಡವಲು ಅಸಾಧ್ಯವೆಂದಾಗ ಮತ್ತೆ ಪಿಡಿಒ ಅವರನ್ನ ಗ್ರಾಮಸ್ಥರು ಪ್ರಶ್ನಿಸಿದ್ರು.
ಈಗ 18 ಮೀಟರ್ ಮಾರ್ಕ್ ಇದೆ, 18 ಮೀಟರ್ ಮಾರ್ಕ್ ಇದೆ.
ಹಾ ಹಾ.
ನಮಗೆ ಅಷ್ಟು ನಮಗೆ ತೆರವು ಮಾಡಿ ಕೊಡ್ಬೇಕಂತ ಪಂಚಾಯತಿ ಅವರು. ನಿಮ್ಮ ಕರೆಂಟ್.
ಈಗ ಒಂದು ಅಲ್ಲ, ಈಗ
ಹಾ
2022ರಲ್ಲಿ ಒಂದು ಗೌರ್ಮೆಂಟ್ ಆರ್ಡರ್ ಆಗಿದೆ.
ಹಾ
ಇಲ್ಲಿಗಲ್ ಯಾವುದೇ ಬಿಲ್ಡಿಂಗ್ ಗಳನ್ನ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಬಿಲ್ಡಿಂಗ್ ಗಳನ್ನ PDO ಅವರು ತೆಗಿಬೇಕು ಅಂತ ಹೇಳಿ ಆರ್ಡರ್ ಬಂದಿದೆ.
ಹಾ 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 ನೋಡಿ, PDO ಇಲ್ಲೇ ಇದ್ದಾರೆ ನೋಡಿ, ಉತ್ತರ ಕೊಡಿ ಮೇಡಮ್. PDO ಅವರು ಇಲ್ಲೇ ಇದ್ದಾರೆ, ಮಾತಾಡ್ತಾರೆ, ಉತ್ತರ.
ಆಯ್ತಾ? ಅಲ್ಲ, ಒಂದೇ ಕೇಳ್ಬಿಡ್ತೇನೆ, ಲೌಡ್ ಸ್ಪೀಕರ್ ಇಡಿ, ನಾನು ಮೇಡಮ್ ಹತ್ರ ಹೇಳ್ತೇನೆ.
ಇಟ್ಟಿದ್ದೇನೆ ಇಟ್ಟಿದ್ದೇನೆ ಇಟ್ಟಿದ್ದೇನೆ, ಲೌಡ್ ಸ್ಪೀಕರ್ ಇಟ್ಟಿದ್ದೇನೆ. ಹಾ, ಮಾತಾಡ್ತಾರೆ.
ಆಯ್ತಾ? ಒಂದು ಎರಡನೇದಾಗಿ, ಈಗ ಅವ್ರಿಗೆ ಮಾರ್ಕ್ ಎಷ್ಟು ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ.
ಹಾ ಹಾ
ಸೊ ಹಾಗಾಗಿ ಏನ್ ಮಾಡಿದ್ವಿ ನಾವು, ಈಗ ಮಾರ್ಕ್ ಮಾಡಿದ್ದೀವಿ ಅಲ್ವಾ?
ಹಾ ಮಾರ್ಕ್ ಮಾಡಿದಿರಿ. ಹಾ ಹೌದು
ಈಗ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಏನಾಗಬೇಕು, ಮಾರ್ಕ್ ಮಾಡ್ಬೇಕಾಗಿರುತ್ತೆ, ನಾವು ಮಾರ್ಕ್ ಮಾಡಿದ್ದೇವೆ.
ಹೌದು
ಅವರು ನಂಗೆ ಈಗ ನಮ್ಗೆ 18 ಮೀಟರ್ ಅವ್ರು ಬಿಡಿಸ್ಕೊಟ್ರೆ ಬಹಳ ಸಂತೋಷ.
ಹೌದು,
ಅವ್ರಿಗೇನಾದ್ರು JCB ಏನಾದ್ರು ಬೇಕು ಅಂತ ಅಂದ್ರೆ ನಾವು ಬೇಕಾದ್ರೆ JCB ಕಳ್ಸ್ಕೊಡ್ತೇವೆ.
ಕೊಡ್ತೀರಲ್ಲ? ಹೌದು. ಹಾ
ಈಗ ನಮ್ಮದೇ ರೋಡ್ ಆದ್ರೂ ಇಲ್ಲಿಗಲ್ ಆಕ್ಟಿವಿಟೀಸ್ ಏನೇ ಇದ್ರು ಗ್ರಾಮ ಪಂಚಾಯತಿಯಿಂದಲೇ ಬಿಡಿಸ್ಬೇಕು ಅಂತ ಹೇಳಿ ಆರ್ಡರ್ ಇದೆ.
ಹಾ ಹಾ ಗ್ರಾಮ ಪಂಚಾಯತಿ ಬಿಡಿಸಿ.
ಈಗ ನಾವು ಈಗ ನಮ್ಗೆ ನಾವೇನಿದ್ರು ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಬೇಕು.
ಹೌದು, ಅವರು ಈಗ ಬಿಡಿಸಿ ಕೊಡಬೇಕು.
ಸೊ ಹಾಗಾಗಿ ಅದನ್ನ ನಾವು ಲೆಟರ್ ಸಮೇತ ಕೊಟ್ಟಿದ್ದೇವೆ.
ಕೊಟ್ಟಿದ್ದೀರಲ್ಲ?
ನಮ್ಗೆ ಅವ್ರು ಆದಷ್ಟು ಬೇಗ ಎಷ್ಟು ಬೇಗ ಬಿಡಿಸ್ಕೊಡ್ತಾರೋ ಅಷ್ಟು ನಾವು ವರ್ಕ್ ಸ್ಟಾರ್ಟ್.
ಹಾ, ಅದಕ್ಕೆ ನೋಡ ಈಗ ಏನು ಹೇಳ್ತೀರಿ ಮೇಡಮ್? ನೋಡಿ, ಅವರು ನೀವು ಹೇಳಿದ್ರು ಈಗ ಯಾರ ಹತ್ರ?
ನಾನು ಮಾತಾಡ್ತೇನೆ ಎಸ್ ಸರ್ ಹತ್ರ.
ಅಲ್ಲ, ಈಗ ಸ್ವಲ್ಪ ಮಾತಾಡಿ ಈಗ ಸ್ವಲ್ಪ.
ಈಗ ಮಾತಾಡೋದು ನಾವು ವಿಡಿಯೋ.
ಅಲ್ಲ, ಈಗ ಮಾತಾಡ್ತಿಲ್ಲ ಅಂದ್ರೆ ಅದು ಹೇಗೆ ಆಗುತ್ತೆ? ಅದು ಆಗುದಿಲ್ಲ.
ನಾನು ಫೋನ್ ಮಾಡಿ ಮಾತಾಡ್ತೇನೆ.
ನೀವು ಫೋನ್ ಕರೆಂಟ್ ತೆಗಿಸಿ ಹೋದ್ರು. ಈಗ ನೀವು ಮಾತಾಡಿ ಬೇಡ, ನೀವು ಮಾತಾಡಿ ಅವರಿಗೆ.
ಮಾತಾಡ್ತೇನೆ,
ಚತುಷ್ಪಥಕ್ಕೋಸ್ಕರ
ಯಾವಾಗ ಮಾತಾಡುದು?
ಮಾತಾಡ್ತೇನೆ.
ಈಗ ನೀವು ಮಾತಾಡ್ಬೇಕಲ್ಲ.
ಇದು ಅದರ ಆರ್ಡರ್ ಬಂದ ಮೇಲೆ ನೀವು ಅದು
ಹಾ,
ಆರ್ಡರ್ ಬಂದ ಮೇಲೆ ಆದೇಶ
ತೆಗಿಸಿ
ನಿಮ್ಗೆ ಅಧಿಕಾರ ಇರುವುದು,
ಮಾಡ್ಲೇಬೇಕಲ್ಲ
ಅವರಿಗೆ ಬೇರೆ ವ್ಯವಸ್ಥೆ ಮಾಡಬೇಕಿತ್ತು.
ಇಲ್ಲದೆ ನಿಮ್ಗೆ ಧಿಕ್ಕಾರ ಆಗ್ತೇವೆ ನಾವು. ನೀವು ಕಾರಣ ಇದಕ್ಕೆ, ಪಂಚಾಯತಿ ವಿಡಿಯೋ ಕಾರಣ, ನಿಮ್ಗೆ ಧಿಕ್ಕಾರ ಆಗ್ತೇವೆ. ಮೆಂಬರ್ನವರು ಬಿಡಿ, ನಿಮ್ಗೆ ಅಧಿಕಾರ ಇರುವುದು ಇಲ್ಲಿ.
ನೀವು ಒತ್ತಡಕ್ಕೆ ಬೀಳ್ಬೇಡಿ.
ನೀವು ಒತ್ತಡಕ್ಕೆ ಬೀಳ್ಬೇಡಿ.
ಮಾಧ್ಯಮದ ಸಮ್ಮುಖದಲ್ಲಿ ಆದೇಶವನ್ನ ಹೊರಡಿಸಬೇಕು ಹಾಗೂ ಇಂಜಿನಿಯರ್ ಜೊತೆ ಮಾತನಾಡಬೇಕು ಎಂದಾಗ ಪಿಡಿಒ ಅವರು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳಲೇ ಇಲ್ಲ. ಮಾಧ್ಯಮದ ಮುಂದೆ ಯಾವುದೇ ವಿಚಾರಕ್ಕೂ ಮಾತನಾಡಲ್ಲ, ಆಮೇಲೆ ಮಾತನಾಡ್ತಾನೆ, ವಿಡಿಯೋ ಮಾಡಲು ಪರ್ಮಿಷನ್ ಇದೆಯಾ ಎಂದು ಗ್ರಾಮಸ್ಥರನ್ನ ಪ್ರಶ್ನಿಸಿದ್ದಾರೆ. ಸರ್ಕಾರಿ ಅಧಿಕಾರಿಯಾಗಿದ್ದುಕೊಂಡು ಸಾರ್ವಜನಿಕ ಸ್ಥಳಗಳಲ್ಲಿ ಮಾಧ್ಯಮಗಳು ವಿಡಿಯೋ ಚಿತ್ರೀಕರಣ ಮಾಡಬಹುದು ಎಂಬ ಆದೇಶವನ್ನ ಕೋರ್ಟ್ ನೀಡಿದೆ ಎಂಬುದನ್ನು ಪಿಡಿಒ ಅವರು ಮರೆತಂತಿದೆ. ಇವರ ಈ ಮಾತುಗಳು ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಂಡಂತೆ ಮೇಲ್ನೋಟಕ್ಕೆ ಕಂಡು ಬಂದಿದ್ದು ಮಾತ್ರ ಸುಳ್ಳಲ್ಲ.
ಇದು
ಕ್ಲೀನ್ ಮಾಡಿ ಕೊಡ್ತೇವೆ ಅಷ್ಟೇ ಅಲ್ಲ ನೀವು.
ಯಾವಾಗ ಮಾಡಿ ಕೊಡ್ತೀರಿ ಹೇಳಿ?
ಅದೀಗ ನೆಕ್ಸ್ಟ್ ಈಗ ನಾಳೆ ನಾಳೆ ರಜೆ ಅಲ್ವಾ?
ಅವರ ಹತ್ರ ಹೇಳಿ, ಮಾಧ್ಯಮ ಮುಂದೆ ಹೇಳಿ, ನಮ್ಗೆ ಮಾಧ್ಯಮ ಮುಂದೆ ಹೇಳಿ.
ಕೊಣಾಜೆ ಪಂಚಾಯತ್ನ ಒಬ್ಬ ಸದಸ್ಯರು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ, ಅದು ಬರಬಾರ್ದು.
ಹಾ ಹೌದು, ಸದಸ್ಯರು ಇದಕ್ಕೆ ಬರಬಾರ್ದು. ಹಾ ಇದರಲ್ಲಿ ಉಂಟು, ಎಲ್ಲ ವಿಷಯ ಉಂಟು.
ಅದು ನಮಗೆ ಗೊತ್ತಿಲ್ಲ.
ಈಗ ಯಾರ ಹತ್ರ? ಅಲ್ಲ, ಈಗ ಸ್ವಲ್ಪ ಮಾತಾಡಿ. ಈಗ ಅಲ್ಲ, ಈಗ ಮಾತಾಡ್ತಿಲ್ಲ ಅಂದ್ರೆ ಅದು ಹೇಗೆ ಆಗುತ್ತೆ?
ಈಗ ಮಾತಾಡುದು ನಾವು ವಿಡಿಯೋ. ನಾನು ಫೋನ್
ಅದು ಆಗುದಿಲ್ಲ. ನೀವು ಫೋನ್ ಮಾತಾಡಿ ಮಾತಾಡಿ. ಯಾವಾಗ ನನಗೆ ನೋಡಿ ಮಾಡ್ತೀರಿ ಇವತ್ತು? ನಮ್ಗೆ ಆಶ್ವಾಸನೆ ಕೊಡಿ ಅಲ್ಲ. ಎಷ್ಟೊತ್ತಿಗೆ ಕಾಲ್ ಮಾಡ್ಬೇಕು? 4 ಗಂಟೆಗೆ ನೀವು ಕಾಲ್ ಮಾಡ್ತಾರೆ. ಇಲ್ಲ, ನೀವು ಸ್ಪಾಟ್ಗೆ ಯಾವಾಗ ಬರೋದು?
ರೆಕಾರ್ಡ್ ಮಾಡಲಿಕ್ಕೆ ಪರ್ಮಿಷನ್.
ಕೊನೆಗೆ ಗ್ರಾಮಸ್ಥರ ಒತ್ತಡಕ್ಕೆ ಮಣಿದು ಇಂದು ಸಂಜೆ 4 ಗಂಟೆಯ ಒಳಗೆ ಆದೇಶವನ್ನ ನೀಡುತ್ತೇನೆ ಎಂದು ಭರವಸೆಯನ್ನ ನೀಡಿದ್ದಾರೆ. ಬಳಿಕ ಗ್ರಾಮಸ್ಥರು ಅಲ್ಲಿಂದ ತೆರಳಿದ್ರು.
ಪ್ರಸಕ್ತ ಈಗ ಆಗುವ ರಸ್ತೆಯ ಇಕ್ಕೆಲಗಳಲ್ಲಿ ಅಲ್ಲಿ ಇರುವ ಹಳೆ ಕಟ್ಟಡಗಳನ್ನು ತೆರವುಪಡಿಸಲು ಕೆಲವರು ಅಡ್ಡಿಪಡಿಸ್ತಾರೆ ಎಂದು ತಿಳಿದು ಬಂದಿದ್ದರಿಂದ ಊರಿನ 10 ಸಮಸ್ತರನ್ನ ಒಟ್ಟಾಗಿ ಸೇರಿ ಇದಕ್ಕೆಲ್ಲ ಯಾವುದಕ್ಕೂ ಅವಕಾಶ ಕೊಡದೆ ನಮ್ಮ ಊರಿನ ಚಂದಗಾನಿಗೋಸ್ಕರ ಹಾಗೂ ಹೊಸ ಕಟ್ಟಡಗಳು ಹಾಗೂ ಸೌಕರ್ಯಗಳನ್ನು ನೆರವೇರಿಸಿಗೋಸ್ಕರ ಒಂದು ಮನವಿ, ತುರ್ತು ಮನವಿಯನ್ನು ಕೊಡಲು ನಾವು ಬಂದಿದ್ದೆವು. ಆವಾಗ ಗ್ರಾಮ ಅಭಿವೃದ್ಧಿ ಅಧಿಕಾರಿ ನಮ್ಮ ಕೊಣಾಜೆ ಗ್ರಾಮ ಪಂಚಾಯತ್ ಅವರು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಹಾಗೂ ಇವತ್ತೇ 4 ಗಂಟೆಯ ಒಳಗೆ ಅಲ್ಲಿರುವ ಅಡ್ಡಿ ಆತಂಕಗಳನ್ನು ತೆರವುಗೊಳಿಸಲು ನಾನು ಆದೇಶ ಹೊರಡಿಸ್ತೇನೆ ಅಂತ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ.
ಇನ್ನು ಅಲ್ಲಿ ನಮಗೆ ಅಸೈಗೋಳಿ ಅಂದ್ರೆ ನಾಲ್ಕು ಕಡೆಯಿಂದ ಬರುವ ಪಾಯಿಂಟ್ ಅದು. ಎಲ್ಲ ಕಡೆಯಿಂದ ಜನ ಬಂದು ಎಲ್ಲ ಕಡೆ ಹೋಗುವ ಒಂದು ಪಾಯಿಂಟ್. ಅಲ್ಲಿ ಒಂದು ಒಳ್ಳೆ ಬಸ್ ಸ್ಟ್ಯಾಂಡು, ಒಂದು ಸರ್ವಿಸ್ ರೋಡು, ಇನ್ನೊಂದು ಒಳ್ಳೆ ಚರಂಡಿ, ಇನ್ನೊಂದು ಅಲ್ಲಿ ಆಟೋ ಸ್ಟ್ಯಾಂಡ್. ಯಾಕಂದ್ರೆ ಆಟೋ ತುಂಬ ಆಟೋ ಇದೆ ಅಲ್ಲಿ. ಅವರಿಗೊಂದು ಒಳ್ಳೆ ಮಾಡಿ ಒಂದು ವ್ಯವಸ್ಥೆ ಮಾಡಿ ಕೊಟ್ಟರೆ ಊರಿಗೆ ಒಂದು ಎಲ್ಲರಿಗೊಂದು ಖುಷಿ ಮಾಡಿಕೊಡ್ಬೇಕು. ಇದನ್ನು ತಡೆ ಇಡ್ತಾ ಇದ್ದಾರೆ ಕಾಮ. ಅದನ್ನು ಆಗ್ಬೇಕಂದ್ರೆ ಅದೊಂದು ಪಾಸ್ ಆಗ್ಬೇಕಾದ್ರೆ ಬಹಳ ಕಷ್ಟ ಬಂದಿದ್ದಾರೆ ಇಷ್ಟು ವರ್ಷದಿಂದ. ಈಗ ಅದನ್ನು ಈ ತರ ಮಾಡಿದ್ರೆ ಬಹಳ ನಮಗೆ ಬೇಜಾರಾಗುತ್ತೆ. ಯಾಕೆ ಈ ತರ ಇವರು ಮಾಡ್ತಾ ಇದ್ದಾರೆ, ಇದರಲ್ಲಿ ರಾಜಕೀಯ ಯಾಕೆ ಮಾಡ್ತಾ ಇದ್ದಾರೆ ಅಂತ. ಇದು ರಾಜಕೀಯ ಮಾಡ್ತಾ ಇದ್ದಾರೆ ನೋಡಿ. ಇದು ಈಗ ಇಷ್ಟು ಈ ಕೊನೆ ಆಶಯಗಳಲ್ಲಿ ಇಷ್ಟು ಜನ ಸಂಘಟನೆ ಇದೆ, ಇಷ್ಟು ಜನ ಯಾರಿದ್ದಾರೆ ಇಲ್ಲಿ ನೋಡಿ. ಯಾರಿಗೂ ಬೇಡ ಇದು. ನಾಳೆ ಏನಾದ್ರಲ್ಲಿ ಬ್ಲಾಸ್ಟ್ ಆದ್ರೆ ಮತ್ತೆ ಪಂಚಾಯತ್ ಎದ್ದೇಳ್ತಾರೆ ಜನಗಳು. ಈಗ ಅವರಿಗೆ ಬೇಡ. ನಾವು ಅದಕ್ಕೆ ಈಗಲೇ ಎಚ್ಚೆತ್ತುಕೊಳ್ಳದಿದ್ರೆ ಮುಂದೆ ದೊಡ್ಡ ಪರಿಣಾಮ ಎದುರಿಸಬೇಕಾಗ್ತದೆ ಆಶೆಗೋಳಿಯಲ್ಲಿ. ಅದಕ್ಕೆ ಆದಷ್ಟು ಬೇಗ ಇದನ್ನು ಇವರು ಬಗೆಹರಿಸಿ ಕೊಡಬೇಕಾಗಿ ನನ್ನ ಒಂದು ಕಳಕಳಿಯ ವಿನಂತಿ.
ಹುಬ್ಬಳ್ಳಿಯಲ್ಲಿ ನಂದು 1998ರಲ್ಲಿ STD booth ಹಾಕಿದ್ದೆ. ಪಂಚಾಯತಿಂದ ಪರ್ಮಿಷನ್ ಕೂಡ ಬಂದಿದೆ. ಅದು 2004ರಲ್ಲಿ PWDಯಿಂದ ನನಗೆ ನೋಟಿಸ್ ಕೂಡ ಬಂದಿದೆ. ನಾವು ಅಲ್ಲಿ ಹೋಗಿ PWD ನನ್ನ ಮನವಿಯನ್ನು ಕೊಟ್ಟಿದ್ದೆ, ನನ್ನ ದೂರುಗಳನ್ನು ಕೊಟ್ಟಿದ್ದೇನೆ. ಆಗ ಅವರು ನೀವು ಹ್ಯಾಂಡಿಕ್ಯಾಪ್ ಪರ್ಸನ್ ಆಗಿದ್ದರಿಂದ ನಿಮಗೆ ಬೇರೆ ವ್ಯವಸ್ಥೆ ಮಾಡಿ ಕೊಡ್ತೇನೆ ಎಂಬುದಾಗಿ ಅವರು ಹೇಳಿದ್ದಾರೆ, ಭರವಸೆ ನೀಡಿದ್ದಾರೆ. ಅದೇ ರೀತಿಯಲ್ಲಿ ಈಗ ರಸ್ತೆ ಅಗಲೀಕರಣದ ವಿಷಯದಲ್ಲಿ ನಮಗೆ ಕೂಡ ಹೇಳಿದ್ದಾರೆ. ನನ್ನ ಅಂಗಡಿ ಕೂಡ ನಾನು ಅದನ್ನು ನನಗೆ STD ಎಲ್ಲ ಈಗ ನಿಂತಿರುವುದರಿಂದ ನಾನು ಅದನ್ನು ನನ್ನ ಜೀವನೋಪಾಯಕ್ಕೆ ಬೇಕಾದ ರೀತಿಯಲ್ಲಿ ಅದನ್ನು ನಾನು ಕ್ಯಾಂಟೀನ್ ಆಗಿ ಮಾಡಿದ್ದೇನೆ. ಅದರಿಂದ ಅದು ಕೂಡ ರಸ್ತೆ ಈಗ ನನ್ನ ಅಂಗಳ ಈಗ ಶೀಟ್ ಎಲ್ಲ ತೆಗಿಬೇಕಾಗಿ ಹೇಳಿದ್ದಾರೆ. ಅದಕ್ಕೆ ನಾನು ಒಪ್ಪಿಕೊಂಡಿದ್ದೇನೆ, ನಾನು ಒಪ್ತೇನೆ. ಆದರೆ ಶಾಸಕರಲ್ಲಿ ಕೂಡ ಈ ಮನವಿಯನ್ನು ಹೇಳಿದ್ದೆ.
ಈ ಸಂದರ್ಭದಲ್ಲಿ ರೊನಾಲ್ಡ್ ಡಿಸೋಜಾ, ಸುಧಾಕರ್ ಭಟ್ ಅಸೈಗೋಳಿ, ರೋವಿನ್ ಡಿಸೋಜಾ, ಸ್ಟೀವನ್ ಅಸೈಗೋಳಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.